ರಕ್ತದಾನ ಅಂತ ಹೇಳೋದೊಂದು ಮಹಾದಾನ. ಈ ರಕ್ತವನ್ನು ನಾವು ಇನ್ನೊಬ್ಬರಿಗೆ ಕೊಡೋದ್ರಿಂದ ನಮಗೆ ಪುಣ್ಯವೂ ಬರ್ತದೆ ಹಾಗೂ ಇದೊಂದು ಮಾನವೀಯ ಸೇವೆ. ರಕ್ತವನ್ನು ನಮ್ಮ ಇದರಲ್ಲಿ ಮಿಗತೆ ಆದ್ದನ್ನು ನಾವು ಕೊಡುವಂಥದ್ದು. ರಕ್ತದಾನ ಮಾಡಿದರೆ ಅದರಲ್ಲಿ ಯಾರಿಗೂ ನಷ್ಟವಿಲ್ಲ. ಇದರಿಂದ ಇಬ್ಬಗೆಯ ಲಾಭ. ಯಾಕೆಂತ ಹೇಳಿದ್ರೆ, ನಾವು ರಕ್ತವನ್ನು ಕೊಡುವಂತ ಈ ರಕ್ತವನ್ನು ನಾವು ಕೊಟ್ಟರೆ ನಮ್ಮ ಶರೀರದಲ್ಲಿ ಅದು ಕೇವಲ ನಲವತ್ತು ದಿವಸದಲ್ಲಿ ಅದು ಪುನಃ ಉತ್ಪತ್ತಿಯಾಗ್ತದೆ. ಎಲ್ಲ ಹೊಸ ಕಣಗಳು ಹೊರಹೊಮ್ಮಿ ನಮ್ಮ ಚೈತನ್ಯ ಹೆಚ್ಚಾಗ್ತದೆ. ನಮಗೆ ಆಮೇಲೆ ಧನ್ಯತಾ ಭಾವ ಇರ್ತದೆ. ಆದ್ದರಿಂದ ಪ್ರತಿಯೊಬ್ಬರು ರಕ್ತದಾನವನ್ನು ಮಾಡಬೇಕು. ಈ ರಕ್ತದಾನವನ್ನು ಯಾರ್ಯಾರು ಮಾಡ್ಬೋದು ಅಂತ ಹೇಳಿದರೆ, ಸುಮಾರು ನಲವತ್ತೈದು ಕಿಲೋ ಅವರ ಶರೀರದ ತೂಕ ಇರಬೇಕು. ಅವರಿಗೆ ಹದಿನೆಂಟು ವರ್ಷ ಪ್ರಾಯ ಆಗಿರಲೇಬೇಕು. ಹದಿನೆಂಟರಿಂದ ಅರವತ್ತೈದು ವಯಸ್ಸಿನವರೆಗೆ ಯಾರು ಕೂಡ ರಕ್ತದಾನ ಮಾಡಬಹುದು. ಆದರೆ ಅವರಿಗೆ ಯಾವುದೇ ರೋಗ ರುಜಿನಗಳು ಇರಬಾರ್ದು. ಅದರಲ್ಲಿ ಮುಖ್ಯವಾಗಿ ಎನಿಮಿಯಾ ಅಂತ ಹೇಳಿದರೆ ರಕ್ತದ ಪ್ರಮಾಣ ಹಿಮೋಗ್ಲೋಬಿನ್ ಹನ್ನೆರಡು ಪಾಯಿಂಟ್ ಐದು ಇದರಿಂದ ಹೆಚ್ಚಿರಬೇಕು. ಹೆಂಗಸರಾದರೂ ಅಷ್ಟೇ, ಗಂಡಸರಾದರೂ ಅಷ್ಟೇ. ಹೆಂಗಸರಲ್ಲಿ ಅನೇಕರಿಗೆ ಬೇರೆ ಬೇರೆಯ ತೊಂದರೆಗಳಿರ್ತದೆ ಅಂಥದ್ದು. ಹಾಗೆಯೇ ಗಂಡಸರಿಗೂ ಹಾಗೆ ಕೆಲವೊಂದು ತೊಂದರೆಗಳಲ್ಲಿ ನಾವು ರಕ್ತದಾನವನ್ನು ಮಾಡುವಂತಿಲ್ಲ. ಅನಿಯಮಿತವಾದಂತಹ ಮಧುಮೇಹ ಅಥವಾ ಹೆಚ್ಚಾದ ಬ್ಲಡ್ ಪ್ರೆಷರ್ ಅಥವಾ ಹೈಪರ್ ಟೆನ್ಷನ್ ಅಂತ ಹೇಳ್ತೇವೆ, ಇದಿರುವಂಥವರು ರಕ್ತದಾನ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ಒಮ್ಮೆ ರಕ್ತದಾನವನ್ನು ಮಾಡಿದರೆ ಮತ್ತೆ ತೊಂಬತ್ತು ದಿವಸಗಳ ಕಾಲ ರಕ್ತದಾನವನ್ನು ಪುನಃ ಮಾಡುವಂತಿಲ್ಲ. ಹಾಗೆ ಒಂದು ಆರೋಗ್ಯವಂತ ಗಂಡಸು ಒಂದು ವರ್ಷದಲ್ಲಿ ಸುಮಾರು ನಾಲ್ಕು ಬಾರಿ ಕೊಡ್ಬೋದು ಅಂತೇಳಿ ನಿಯಮ. ಅದೇ ಹೆಂಗಸರು ನೂರಿಪ್ಪತ್ತು ದಿವಸ, ಅಂದ್ರೆ ವರ್ಷಕ್ಕೆ ಮೂರು ಬಾರಿ ಕೊಡ್ಬೋದು. ಈ ಇದು ರಕ್ತದಾನ ಅಂತ ಹೇಳುವಂಥದ್ದು ಅತ್ಯಂತ ಒಂದು ಉತ್ತಮವಾದಂತಹ ದಾನ. ಆದ ಕಾರಣ ಇದನ್ನು ಎಲ್ಲರೂ ಈ ರಕ್ತದಾನವನ್ನು ಮಾಡಬಹುದು. ಇದನ್ನು ಎಲ್ಲರೂ ಇದನ್ನು ಮನವರಿಕೆ ಮಾಡಿಕೊಳ್ಬೇಕು. ರಕ್ತದಾನ ಮಾಡಿದ್ರೆ ನಾವು ಸಮಾಜ ಸೇವೆ ಮಾಡಿದ ಹಾಗೆ, ಆದರೆ ತನ್ಮೂಲಕ ದೇಶ ಸೇವೆ ಮಾಡಿದ ಹಾಗೆ. ಆದ್ದರಿಂದ ಎಲ್ಲರಿಗೂ ನಾನು ಹೇಳೋದೇನಂತ ಹೇಳಿದ್ರೆ, ಆದಷ್ಟು ರಕ್ತದಾನವನ್ನು ಮಾಡಿ ಇನ್ನೊಂದು ಜೀವವನ್ನು ಉಳಿಸಿ. ನೀವು ಕೊಡುವಂತ ಒಂದು ಪಿಂಟ್ ರಕ್ತ ಅಂತ ಹೇಳಿದ್ರೆ ಮುನ್ನೂರ ಐವತ್ತು ಮಿಲಿ ಅಥವಾ ನಾನ್ನೂರ ಐವತ್ತು ಮಿಲಿ ನಾವು ತಗೊಳ್ತೇವೆ. ಆ ಒಂದು ಪಿಂಟಿನಿಂದ ಕನಿಷ್ಠ ಪಕ್ಷ ಮೂರು ಜೀವಗಳನ್ನು ನೀವು ಉಳಿಸ್ಲಿಕ್ಕಾಗ್ತದೆ. ಆದ್ದರಿಂದ ಎಲ್ಲರಿಗೂ ನಾನು ಕೇಳುವುದೇನು ಅಂತ ಹೇಳಿದ್ರೆ, ಆದಷ್ಟು ರಕ್ತದಾನವನ್ನು ಮಾಡಿ ಆ, ಪ್ರಾಣಗಳನ್ನು ಉಳಿಸಿ ಪುಣ್ಯವನ್ನು ಕಟ್ಟಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಈಗ ಈ ರಕ್ತವನ್ನು
ಹಾ ಇದರಲ್ಲಿ ಈ ರಕ್ತವನ್ನು ನಾವು ನಾವು ತೆಗೆದುಕೊಂಡು ಹೋಗಿ ನಮ್ಮ ರಕ್ತದಾನ ಕೇಂದ್ರದಲ್ಲಿ ಇದನ್ನು ನಾವು ಸಂಗ್ರಹಿಸ್ತೇವೆ. ಅದಕ್ಕೆ ಬೇರೆ ಬೇರೆ ಟೆಂಪರೇಚರ್ನ ಅವಶ್ಯಕತೆ ಇರ್ತದೆ. ಇದರಲ್ಲಿ ನಾವು ರಕ್ತ ಕಣಗಳನ್ನು ಬೇರೆ ಬೇರೆವಾಗಿ ಅಲ್ಲಿ ವಿಂಗಡಿಸ್ತೇವೆ. ಕೆಂಪು ರಕ್ತ ಕಣ, ಪ್ಲೇಟ್ಲೆಟ್ಸ್ ಮತ್ತು ಪ್ಲಾಸ್ಮಾ ಅಂತ ಹೇಳುವ ಮೂರು ವಿಧಗಳನ್ನಾಗಿ ನಾವು ಮಾಡ್ತೇವೆ. ಈ ಕೆಂಪು ರಕ್ತ ಕಣವನ್ನು ಪ್ಯಾಕ್ಡ್ ಸೆಲ್ಸ್ ಅಂತ ಹೇಳ್ತಾರೆ. ಈ ಪ್ಯಾಕ್ಡ್ ಸೆಲ್ ಅನ್ನು ನಾವು ಕಡಿಮೆ ಅಂತ ಹೇಳಿದ್ರೆ ನಾವು ಆ, ಅದನ್ನು ಯಾರಿಗೆ ಬೇಕೋ ಅದು ಅವರು ಬ್ಲಡ್ಡಿನ ಸ್ಯಾಂಪಲ್ ತಂದಾಗ ಅವರಿಗೆ ನಾವು ಕೊಡ್ತೇವೆ. ಇದು ಸುಮಾರು ಆ, ಮೂವತ್ತು ದಿವಸಗಳ ಕಾಲ, ಅಂದ್ರೆ ಮೂವತ್ತೈದು ದಿವಸಗಳ ಕಾಲ ಇದನ್ನು ನಾವು ಶೇಖರಿಸಿ ಇಡ್ಲಿಕ್ಕಾಗ್ತದೆ, ಕೆಂಪು ರಕ್ತ ಕಣಗಳನ್ನು, ಅಂದ್ರೆ ಪ್ಯಾಕ್ಡ್ ಸೆಲ್ಸ್ ಅನ್ನು. ಹಾಗೆಯೇ ಪ್ಲಾಸ್ಮಾವನ್ನು ಒಂದು ವರ್ಷ ಕಾಲ ಅದನ್ನು ಮೈನಸ್ ನಲವತ್ತರಿಂದ ಮೈನಸ್ ಎಂಬತ್ತು ಡಿಗ್ರಿ ಟೆಂಪರೇಚರ್ನಲ್ಲಿ ಅದನ್ನು ಕಾಪಾಡಬೇಕಾಗ್ತದೆ. ಹಾಗೆಯೇ ಪ್ಲೇಟ್ಲೆಟ್ಸ್ ಅನ್ನು ಮಾತ್ರ ಒಮ್ಮೆ ನಾವು ವಿಭಜಿಸಿದ್ರೆ ಪ್ಲೇಟ್ಸ್ ಪ್ಲೇಟ್ಲೆಟ್ಸ್ ಅನ್ನು ಕೇವಲ ಐದು ದಿನಗಳು ಮಾತ್ರ ಇಡ್ಲಿಕ್ಕಾಗ್ತದೆ. ಅದರಿಂದ ಹೆಚ್ಚಾದರೆ ನಾವು ಅದನ್ನು ಕಳಿಬೇಕಾಗ್ತದೆ. ಮತ್ತೆ ಈ ಪ್ಲಾಸ್ಮಾವನ್ನು ನಮ್ಮಲ್ಲಿ ಹೆಚ್ಚಿದ್ರೆ ಅದನ್ನು ರಿಲಯನ್ಸ್ ಕಂಪನಿಯವರು ತಗೊಂಡು ಹೋಗ್ತಾರೆ. ಹಾಗೆ ನಾವು ನಮ್ಮಲ್ಲಿ ಸಂಗ್ರಹಿಸಿದಂತ ರಕ್ತದಲ್ಲಿ ಒಂದಂಶವನ್ನು ನಾವು ಮಂಗಳೂರಿನ ವೆನ್ಲಾಕ್ ಹಾಸ್ಪಿಟ್ಲಿಗೆ ನಾವು ಕಳಿಸಿಕೊಡ್ತೇವೆ.
ಈಗ ಇವತ್ತು ಏನು ವಿದ್ಯಾದಾನ ಉಂಟಾ, ಅದೇ ವಿದ್ಯಾದಾನದೊಟ್ಟಿಗೆ ಈ ರಕ್ತದಾನ ಶಿಬಿರ ಸಹ ಮ- ಮಾಡಿದ್ದಾರೆ. ಆ, ನಮ್ಮ ರೋಟರಿ ಕ್ಲಬ್ ಚಂದ್ರಶೇಖರ್ನ ಅಧ್ಯಕ್ಷರದ್ರಲ್ಲಿ. ಆಮೇಲೆ ನಮಗೆ ಇವತ್ತು ಒಂದು ರಿಕ್ಷಾ ಚಾಲಕ ಮಾಲಕ ಸಹಕಾರ ಅವ್ರದ್ದು ಸಹ ಆ, ಸಂಘಟನೆ ಇದೆ, ಆ ಕುಕ್ಕೆಶ್ರೀ. ಆ, ಆಮೇಲೆ ಬಿ ಎಂ ಎಸ್ ಚಟ ರಿಕ್ಷಾ ಚಾಲಕ ಮಾಲಕ ಅವರು ಬಂದಿದ್ದಾರೆ. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಇದೇ ಈ ಒಂದು ಶಾಲೆ ಇರುವುದೇ ಬಹಳ ಪುಣ್ಯ. ಯಾಕಂದ್ರೆ ಸಾಧಾರಣ ಸಾವಿರದ ಇನ್ನೂರು ಮಕ್ಕಳು ಈ ಶಾಲೆಯಲ್ಲಿ ಕಲಿತಿದ್ದಾರೆ. ಒಳ್ಳೆ ಪರ್ಸೆಂಟೇಜ್, ವರ್ಷಕ್ಕಿಂತ ವರ್ಷ ಒಳ್ಳೊಳ್ಳೆ ಪರ್ಸೆಂಟೇಜ್ ಇಲ್ಲಿ ಬರ್ತಾ ಉಂಟು.
ರೋ- ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಪುತ್ತೂರು ಮತ್ತೆ ಕುಮಾರಸ್ವಾಮಿ ವಿದ್ಯಾಲಯ ಇದರ ಒಂದು ಜಂಟಿ ಸಹಭಾಗಿತ್ವದಲ್ಲಿ ಮತ್ತೆ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಇವತ್ತು ರಕ್ತದಾನ ಶಿಬಿರವನ್ನು ನಾವು ಇಲ್ಲಿ ಕುಮಾರಸ್ವಾಮಿ ವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿದ್ದೇವೆ.
ಹೀಗೆ ಇದೇ ರೀತಿ ಎಲ್ಲ.
ಈ ಒಂದು ರಕ್ತದಾನ ಶಿಬಿರ ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಯೋಜಿಸಿದ್ದೇವೆ. ಈ ರಕ್ತದಾನ ಅಂದ್ರೆ ಒಂದು ಮಹಾದಾನ ಅಂತ ಹೇಳ್ಬೋದು. ಓ, ಈ ರಕ್ತದಿಂದ ಒಬ್ಬ ಕೃತಕವಾಗಿ ನಾವು ರಕ್ತವನ್ನು ತಯಾರಿಸಲು ಸಾಧ್ಯವಿಲ್ಲ. ನಾವು ಪ್ರತಿಯೊಬ್ಬರು ರಕ್ತವನ್ನು ದಾನ ಮಾಡಿದ್ರೆ ಮಾತ್ರ ನಮಗೆ ಅದು ಆ ಒಂದು ಸಂಗ್ರಹಿಸಲಿಕ್ಕೆ ಸಾಧ್ಯತೆ ಇದೆ. ಅದರಿಂದ ಇತರರ ಜೀವವನ್ನು ಕೂಡ ನಾವು ಉಳಿಸ್ಬೋದು. ಒಂದು ಯೂನಿಟ್ ರಕ್ತದಿಂದ ನಾವು ಮೂವರ ಜೀವವನ್ನು ರಕ್ಷಿಸಬಹುದು ಅಂತ ಈಗಾಗಲೇ ಡಾಕ್ಟರ್ ಅವರು ಹೇಳಿದ್ದಾರೆ. ನಾವು ವಿಶೇಷವಾಗಿ ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಪುತ್ತೂರು ಇವರಿಗೆ ನಾವು ಆ, ಧನ್ಯವಾದಗಳನ್ನು ಸ- ಸಲ್ಲಿಸ್ತೇವೆ. ಆ ಸುಮಾರು ಒಂದು ಇಪ್ಪತ್ತೈದು ವರ್ಷ ಹಿಂದೆ ನಮ್ಮ ತಂದೆಯವರಾದಂತಹ ದಿವಂಗತ ಕುಮಾರ್ ನಾಯರ್ ಅವರು ಈ ರಕ್ತದಾನದ ಅವೇರ್ನೆಸ್ ಅನ್ನು, ಜಾಗೃತಿಯನ್ನು ಈ ಭಾಗದಲ್ಲಿ ಮಾಡಿಕೊಂಡು ಕೆಎಸ್ಎಸ್ ಕಾಲೇಜಲ್ಲಿ ಪ್ರಪ್ರಥಮವಾಗಿ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನು ಅವರು ಆಯೋಜಿಸಿದರು. ಈಗ ಅವರ ನೆನಪಿನಲ್ಲಿ ಈ ಒಂದು ರಕ್ತದಾನ ಶಿಬಿರ ಇವತ್ತು ಇಲ್ಲಿ ನಡೀತಾ ಇದೆ. ಇದಕ್ಕೆ ಎಲ್ಲರೂ ಕೂಡ ಸಹಕರಿಸ್ತಾ ಇದ್ದಾರೆ. ಎಲ್ಲ ಸಹಕರಿಸಿದಂತ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಹಾಗೆ ರೋಟರಿ ಕ್ಯಾಂಪ್ಕೋ ಬ್ಲಡ್ ಸೆಂಟರ್ ಅವರಿಗೆ ನಾವು ಆ, ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.